ಕೇಳಿದ್ದಲ್ಲ ಅಂತ, ಇದು ಸ್ವಯಂ ಆಗಿ ಅವರ ಒಳಗಿನಿಂದ ಬಂದಂತಹ ಒಂದು ಭಾವನೆ. ಹಾಗಾಗಿ ಈ ಪ್ರಾಸ್ತಾವಿಕದ ನುಡಿಯೊಂದಿಗೆ ನಾನು ಹೇಳುವಂತದ್ದು ಏನಂತ ಹೇಳಿದ್ರೆ, ಈ ಕಾರಣಕ್ಕಾಗಿ ಇವತ್ತಿನ ದಿನದಲ್ಲಿ ನಮ್ಮ ಈ ಕಾರ್ಯಕ್ರಮ ಆಗ್ತಾ ಇದೆ. ಒಂದು ಅದ್ಭುತವಾದಂತಹ ಒಂದು ನಮಗೆ ಉಕ್ತಿ ಸಿಗ್ತದೆ. ಅದು ಹಾಕಿದಂತ ಯಾಕಂತ ಹೇಳಿದ್ರೆ, ನನಗೆ ನೋಡಿ ಯಾವುದಕ್ಕೆ ಯಾವುದಕ್ಕೆ ತಾಳೆ ಹಾಕ್ಲಿಕ್ಕೆ ಹೋಗ್ತಾರೆ ಅಂತ. ಯಾವತ್ತೋ ಕೆಲವು ವರ್ಷಗಳ ಹಿಂದೆ ಆದಂತಹ ಒಂದು ಘಟನೆಯನ್ನ, ಒಂದು ಪರೀಕ್ಷಾ ಕೇಂದ್ರಕ್ಕೆ ಹೋಗುವಂತಹ ಆದಂತಹ ಘಟನೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕೆಲವರು ಹಾಕ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್. ಏನು ಪೋಸ್ಟ್ ಹಾಕ್ತಾರೆ ಅಂತ ಹೇಳಿದ್ರೆ, ಈಗ ನಿಮ್ಮ ಜನಿವಾರಕ್ಕೆ ಕೈ ಹಾಕುವಾಗ ನಿಮಗೆ ಗೊತ್ತಾಯ್ತಾ ಅಂತ. ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಸಂತ ಶಿಶುನಾಳ ಶರೀಫ ಸಾಹೇಬರು ಹೇಳಿದಂತಹ ಒಂದು ಹಾಡು ಎಂತ ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ, ಸದ್ಗುರು ಹಾಕಿದ ಜನಿವಾರವ, ನೂಕಿದ ಭವದ ಭಾರ ಅಂತ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪರಿಕಲ್ಪನೆಯಿಂದ ಸಂತ ಶಿಶುನಾಳ ಶರೀಫರಂತವರು ಈ ಜನಿವಾರದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಇನ್ನೊಬ್ರು ಇನ್ನೇ ಕಾರ್ಯಕ್ರಮದಲ್ಲಿ ಆಗುವಾಗ ನಮ್ಮಲ್ಲಿ ಕೇಳಿದ್ರು. ನಾನಲ್ಲಿ ಹೇಳ್ತಾ ಇರುವಾಗ ಪ್ರಾಸ್ತಾವಿಕದಲ್ಲಿ ಒಂದು ಮಾತು ಹೇಳಿದ್ದೆ, ಇದು ಆದಂತಹದ್ದು ಇವತ್ತು ಆದಂತಹ ಈ ಘಟನೆ ಇದು ಕೇವಲ ಒಂದು ಬ್ರಾಹ್ಮಣರ ಮೇಲೆ ಆದಂತಹ ಒಂದು ಹಲ್ಲೆ ಅಲ್ಲ, ಅವರ ಮೇಲೆ ಆದಂತಹ ದಬ್ಬಾಳಿಕೆ ಅಲ್ಲ, ಅವರ ಮೇಲೆ ಆದಂತಹ ದೌರ್ಜನ್ಯವಲ್ಲ, ಇದು ಹಿಂದೂ ಸಮಾಜದ ಮೇಲೆ ಆದಂತಹ ಒಂದು ದೌರ್ಜನ್ಯ ಅಂತ ಹೇಳುವಂತದ್ದನ್ನು ಉಲ್ಲೇಖ ಮಾಡಿದೆ. ನನಗೆ ಆಶ್ಚರ್ಯ ಆಗುವಂತದ್ದು ಈ ಸಂದರ್ಭದಲ್ಲಿ ಅಂತ. ಹೌದು, ಆಶ್ಚರ್ಯವಾಗುವಂತದ್ದು ಈ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ನೋಡಿ, ಕುಹಕಿಗಳು ಈ ಹಳದಿ ಕಣ್ಣಿದ್ದವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ನೋಡಿದ್ದೆಲ್ಲ ಹಳದಿಯೇ ಕಾಣುದು ಅಂತ, ಅವರಿಗೆ ಯಾವುದು ಕೂಡ ಕಾಣುದಿಲ್ಲ, ಸ್ವಚ್ಛವಾಗಿ ಕಾಣುದಿಲ್ಲ. ಅವರೊಬ್ರು ಕೇಳಿದ್ರು ಪ್ರಶ್ನೆ, ಈ ಹಿಂದೂ ಧರ್ಮ ಅಂತ ಯಾಕೆ ನೀವು ಹೇಳಲಿಕ್ಕೆ ಹೊರಡುದು, ನೀವು ನಿಮ್ಮ ಸಂರಕ್ಷಣೆಗೆ ಬೇಕಾಗಿ ಹಿಂದೂ ಧರ್ಮವನ್ನು ಎಳಿತಾ ಇದ್ದೀರಾ ಅಂತ ಹೇಳುವಂತ ಪ್ರಶ್ನೆ ಕೇಳಿದ್ರು. ನಾನು ಹೇಳ್ತೇನೆ ಸರ್, ಹಿಂದೂ ಧರ್ಮ ಅಂದ್ರೆ ಸನಾತನ ಧರ್ಮ. ಸನಾತನ ಧರ್ಮ ಅಂದ್ರೆ ಏನು ಅಂತ ಹೇಳಿದ್ರೆ, ಅದರ ಅಂತಃಸತ್ವ ಏನು ಅಂತ ಹೇಳಿದ್ರೆ, ಅದರ ಸಾರ ಏನು ಅಂತ ಹೇಳಿದ್ರೆ, ಅದರ ಸಾರ ಇರುವಂತಹದ್ದು ಅದು ವೇದ, ಅದು ಉಪನಿಷತ್ತು, ಅದು ಪುರಾಣ. ಈ ವೇದ, ಉಪನಿಷತ್ತು, ಪುರಾಣ ಯಾರ ಕೈಯಲ್ಲಿ ಇದೆ ಅಂತ ಹೇಳಿದ್ರೆ, ಯಾರಿಂದ ಇಷ್ಟು ಸಮಯದಲ್ಲಿ ಅಪೌರುಷೇಯವಾದಂತಹ ಈ ಧರ್ಮ ಸಂರಕ್ಷಣೆ ಮಾಡಿಕೊಂಡು ಬಂತು ಅಂತ ಹೇಳಿದ್ರೆ, ಅದನ್ನು ಮಾಡಿಕೊಂಡು ಬಂದಂತವರು ಬ್ರಾಹ್ಮಣರು. ಹಾಗಾಗಿ ಬ್ರಾಹ್ಮಣರು ಅಂತ ಹೇಳುವಂತಹದ್ದು ಹಿಂದೂ ಧರ್ಮದ ಅಡಿಪಾಯ, ತಳಪಾಯ ಅಂತ ಹೇಳುವಂತಹದ್ದನ್ನು ಈ ನಿಟ್ಟಿನಲ್ಲಿ ಹೇಳಿದ್ದೇವೆ. ಇವತ್ತು ಅದೇ ಭಾವನೆಯಲ್ಲಿ ಇದ್ದಂತಹ ಕಾರಣ ಇವತ್ತು ಅನ್ಯಾನ್ಯ ನಮ್ಮ ಹಿಂದೂ ಸಂಘಟನೆಯವರು ಅಥವಾ ಬ್ರಾಹ್ಮಣ ಸಮುದಾಯಕ್ಕೆ ಹೊರತುಪಡಿಸಿ ಇನ್ನಿತರ ಸಮಾಜದವರು ಕೂಡ ಇವತ್ತು ನನಗೆ ಕಾಣ್ತಾ ಇದೆ. ಬೇರೆ ಬೇರೆ ನನಗೆ ಪರಿಚಯ ಇದ್ದಂತಹ ಮುಖ ಇದೆ. ನಮ್ಮ ಪುತ್ತೂರು, ಉಪ್ಪಿನಂಗಡಿ, ವಿವಿಧ ಭಾಗಗಳಿಂದ ಬಂದಂತಹ ಹಲವು ಮುಖಗಳನ್ನು ನನಗೆ ಕಾಣ್ತಾ ಇದೆ. ಕೊಡ್ಲಿಕ್ಕೆ ಆಗ್ತದ? ಅಂತಹ ಸಂದರ್ಭದಲ್ಲಿ ಅದನ್ನ ಹೇಗೆ ಸರಿ ಮಾಡ್ತೀರಿ? ಅಂತಹದನ್ನ ಆಲೋಚನೆ ಮಾಡಬೇಕು. ನಾವು ಒಂದು ಕೆಲಸ ಮಾಡೋ ಮಾತು ಆಡುವ ಮುಂದೆ ಆಲೋಚನೆ ಮಾಡಬೇಕು, ಕೆಲಸ ಮಾಡುವ ಮೊದಲೇ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡದೆ ಕೆಲಸ ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ತುಗಲಕ್ ದರ್ಬಾರ್ ಆಗ್ತದೆ. ಇವತ್ತು ಅದೇ ಆಗ್ತಾ ಇದೆ ಅಂತ ಹೇಳುವಂತದ್ದನ್ನು ಕೂಡ ನಾವು ನೆನಪಿಸಲು ಇಚ್ಛಿಸ್ತಾ ಇದ್ದೇವೆ. ಒಂದೆಲ್ಲರ ಪರವಾಗಿ ಇಷ್ಟು ವಿಚಾರವನ್ನ ಪ್ರಾಸ್ತಾವಿಕವಾಗಿ ನಿಮ್ಮ ಮುಂದೆ ಇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಪುರುಷರಿಗೆ ಮತ್ತು ಇದೆ ಅಂತ ಹೇಳ್ತಾ ಕೂತ್ಕೊಳ್ಳುವವರಲ್ಲ, ಆದ್ರೆ ನಮಗೆ ಅಲ್ಲಿ ಉಪಮೆಯನ್ನು ನೋಡಿದ್ರೆ ಏನಾಯ್ತು ಅಂತ ಹೇಳಿದ್ರೆ, 1000 ಉಳ್ಳಂತಹ ರಾಜ್ಯ ನಮ್ಮದು, ನಮ್ಮನ್ನು ಯಾರೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಆ ಪ್ರಭುತ್ವದ ದಿಟ್ಟತನವನ್ನು ತೋರಿಸಿದ್ರು ನಂದರು. ಆವಾಗ ಬರಿಮೈಯ ಎರಡು
ಕಾರಣದಿಂದಲೇ ಅವನ ಕ್ಷಾತ್ರ ತೇಜಸ್ಸು, ಬ್ರಹ್ಮ ತೇಜಸ್ಸು, ಆ ಧೀಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಆ ಗಾಯತ್ರಿ ಮಂತ್ರದ ಮುಖಾಂತರ, ಅಷ್ಟಾಕ್ಷರಿ ಪಂಚಾಕ್ಷರಿ ಮಹಾಮಂತ್ರದ ಮುಖಾಂತರ ಆ ಬ್ರಾಹ್ಮಣತ್ವವನ್ನು ಉಳಿಸಿಕೊಂಡು ಅದನ್ನು ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಒಂದು ಪರಂಪರೆಯನ್ನು ಉಳಿಸಿಕೊಂಡು ಬರ್ತಾ ಇರುವವರು ಬ್ರಾಹ್ಮಣರು. ಇವತ್ತಿನ ದಿವಸದಲ್ಲಿ ಬ್ರಾಹ್ಮಣರು ಯಾರಿಗೂ ಕೇಡು ಬಯಸಿದವರಲ್ಲ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳುದಿದ್ರೆ ಅದು ಬ್ರಾಹ್ಮಣರು ಮಾತ್ರ ಬಂಧುಗಳೇ, ಬ್ರಾಹ್ಮಣರು ಮಾತ್ರ. ಇವತ್ತಿನ ಯಾರನ್ನು ಬೇಕಾದ್ರೂ ನೋಡಿಕೊಳ್ಳಿ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಈ ವೇದ ಮಂತ್ರಗಳಿಗೂ ಹೇಳ್ತಾ ಇರುವುದು ನಮ್ಮ ಬ್ರಾಹ್ಮಣರು ಮಾತ್ರ. ಇವತ್ತಿನ ದಿವಸದಲ್ಲಿ ಅಂತಹ ಬ್ರಾಹ್ಮಣರಿಗೆ ಇವತ್ತು ಏನಾಗಿದೆ, ಬ್ರಾಹ್ಮಣರಿಗೆ ಎದ್ದು ನಿಲ್ಲಿಕ್ಕೆ ಆಗದ ಸ್ಥಿತಿಯನ್ನು ಇವತ್ತು ನಿರ್ಮಾಣ ಆಗಿದೆ. ಕಣ್ಣಿಗೆ ಕಾಣದೆ ಇರುವಂತಹ ಶಕ್ತಿಗಳು ಇವತ್ತು ಬ್ರಾಹ್ಮಣತ್ವವನ್ನು ನಿರ್ಮಾಣ ಮಾಡಬೇಕಂತ ಕಾಯ್ತಾ ಇದ್ದಾರೆ ಬಂಧುಗಳೇ. ಈ ನಿಟ್ಟಿನಲ್ಲಿ ನಮ್ಮ ಮಂಗಳೂರಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ
ಬೋಲೋ ಭಾರತ್ ಮಾತಾ ಕಿ. ಜನಿವಾರ ತೆಗೆಸಿದವರಿಗೆ.
ಬಂಗಾರಕ್ಕೆ ತಿಂಗಳ ದೇವರನ್ನು ಮುಡಿದಂತಹ ಸ್ವಾಮಿ ಶರಭೇಶ್ವರನ ಆ ದಿವ್ಯ ಪಾದಗಳಿಗೆ ಶಿರಸಾಷ್ಟಾಂಗವಾದಂತಹ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಸರ್ವ ವಿಘ್ನಗಳನ್ನು ನಿವಾರಣೆ ಮಾಡುವಂತಹ ಆನೆಮುಖದ ಸ್ವಾಮಿ ಆ ಮಹಾಗಣಪತಿ ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಲಿ ಎಂಬಂತಹ ಆ ಕಳಕಳಿಯ ಭಿನ್ನವನ್ನು ಆ ದೇವರ ಪಾದದಲ್ಲಿ ಇರಿಸುತ್ತಾ, ಬಂಧುಗಳೇ, ಈಗ ಕಾರ್ನಲ್ಲಿ ನಾನು ಪುತ್ತೂರಿನಿಂದ ಇಲ್ಲಿಗೆ ಬರ್ತಾ ಇರುವಾಗ ನಮ್ಮ ಈ ಏನು ಸಾಮಾಜಿಕ ಜಾಲತಾಣ ಇದೆ, ಅದರಲ್ಲಿ ನಾನು ನೋಡ್ತಾ ಇರುವಾಗ ಒಂದು ಪೋಸ್ಟರ್ ನೋಡಿದೆ ನಾನು. ಅದು ಎಂತಹ ಅದ್ಭುತವಾಗಿತ್ತು ಅಂತ ಹೇಳಿದ್ರೆ, ಅದರಲ್ಲಿದ್ದಂತಹ ಮಾತು, ನೀವು ಜನಿವಾರಕ್ಕೆ ಗೌರವವನ್ನು ನೀಡಿ, ಆಗ ಆ ಜನಿವಾರ ಸಮಾಜದಲ್ಲಿ ನಿಮಗೆ ಗೌರವ ಸಿಗುವಂತೆ ಮಾಡ್ತದೆ ಅಂತ ಹೇಳುವಂತ ಒಂದು ಮಾತು. ಎಂತಹ ಒಂದು ರೋಮಾಂಚನ ಆಯಿತು ಅಂತ ಹೇಳಿದ್ರೆ, ಯಾಕಾಗಿ ಇದನ್ನು ಉಲ್ಲೇಖಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಜನಿವಾರ ದಾರ ಅಲ್ಲ ಅಂತ ಹೇಳಿ ಇದಕ್ಕೆ ಬೇಕಾಗಿ ನಾವು ಹೇಳಿದಂತಹದ್ದು. ಜನಿವಾರ ದಾರ ಅಲ್ಲ, ಅದು ನಮ್ಮ ಜೀವನದ ಆಧಾರ, ಅದೊಂದು ಅಸ್ಮಿತೆ, ಅದೊಂದು ಅಸ್ತಿತ್ವ, ಅದು ಇಡೀ ನಮ್ಮ ಸನಾತನ ಹಿಂದೂ ಧರ್ಮದ ಮೂಲ ಸತ್ವ, ಮೂಲ ಬೇರು ಅಂತ ಹೇಳುವಂತಹದ್ದನ್ನ ಈ ಕಾರಣಕ್ಕಾಗಿ ನಾವು ಹೇಳಿದಂತಹದ್ದು. ಅದಕ್ಕಾಗಿ ಜನಿವಾರಕ್ಕೆ ಏನು ಗೌರವ ಸಿಕ್ಕಿದ್ರೆ ಅದು ಇಡೀ ಸಮಾಜಕ್ಕೆ ಒಂದು ಗೌರವ ಸಿಕ್ಕಿದಂತಾಗ್ತದೆ. ಯಾರು ಸಮಾಜದಲ್ಲಿ ಗೌರವವನ್ನು ಪಡಿತಾರ, ಪಡೆಯುವಂತ ಸ್ಥಿತಿಯನ್ನು ತಲುಪುತ್ತಾರ, ಅದರ ಹಿಂದೆ ಒಂದು ಜನಿವಾರ ಇದೆ ಅಂತ ಹೇಳುವಂತಹದ್ದನ್ನ ನಾವು ಯಾವತ್ತಿಗೆ ಕೂಡ ಮರಿಬಾರದು.
ಒಂದು ಎಂತ ಅದ್ಭುತವಾದಂತಹ ಗಾದೆಯ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿದ್ರೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಬಹುಶಃ ನನಗೆ ಅನ್ನಿಸ್ತಾ ಇದೆ, ಇವತ್ತಿನ ಪ್ರಸ್ತುತ ಕಾಲಘಟ್ಟವನ್ನು ಗಮನಿಸಿಯೇ ಇಂತಹ ಒಂದು ಗಾದೆಯನ್ನ ಮಾಡಿದ್ದಾರೆ ಅಂತ. ನಿಜವಾಗಿ ವಿನಾಶಕಾಲೇ ವಿಪರೀತ ಬುದ್ಧಿ ಯಾಕೆಂತ ಹೇಳಿದ್ರೆ, ಹೋಗಿ ಹೋಗಿ 1000 ವೋಲ್ಟಿನ ಹೈ ವೋಲ್ಟೇಜ್ ವೈರ್ನಷ್ಟೇ ಪವರ್ಫುಲ್ ಆದಂತಹ ಒಂದು ಜನಿವಾರಕ್ಕೆ ನೀವು ಕೈ ಹಾಕ್ತಾ ಇದ್ದೀರಲ್ಲ, ನೀವು ಉಳಿಲಿಕ್ಕೆ ಸಾಧ್ಯ ಉಂಟಾ? ನೀವು ಭಸ್ಮ ಆಗ್ತೀರಿ ಅಂತ. ಹಾಗಾಗಿ ಹೇಳಿದಂತದ್ದು ತಮಾಷೆಗಲ್ಲ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಆ ಬುದ್ಧಿಯನ್ನು ನಾವು ತಿದ್ದಿಕೊಳ್ಳಿ ಅಂತ ನಿಮಗೆ ಮತ್ತೆ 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 ಸಾರಿ ಹೇಳ್ತಾ ಇದ್ದೇವೆ, ಸಾರಿ ಹೇಳಿದ್ದೇವೆ, ಈಗಲೂ ಹೇಳ್ತಾ ಇದ್ದೇವೆ. ಆದ್ರೆ ನೀವು ಜಾಣ ಕಿರುಡನ್ನ, ಜಾಣ ಕುರುಡನ್ನ ಪ್ರದರ್ಶಿಸಿದ್ರೆ ನೋಡಿ, ಅವುಗ ಇಂತಹ ಒಂದು ಪ್ರದರ್ಶನ ಬರ್ತದೆ ಅಂತ ನಮ್ಮ ಮುಂದೆ. ಪುತ್ತೂರಿನಲ್ಲಿ ನಿನ್ನೆ ಒಂದು ಸಮಾವೇಶ ಆಯ್ತು, ಇದೇ ರೀತಿಯ ಒಂದು ಪ್ರದರ್ಶನ ಆಯ್ತು. ಪುತ್ತೂರಿನಲ್ಲಿ ಪ್ರದರ್ಶನ ಆದ ನಂತರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೆ, ಒಂದು ಪ್ರಶ್ನೆ ಬಂತು, ನೀವು ನಿಮ್ಮ ಒಳಗಿನ ಕೆಲವು ಪಂಗಡಗಳನ್ನ ಉಲ್ಲೇಖಿಸಲಿಲ್ಲ, ಕೆಲವು ಹೆಸರನ್ನ ಹೇಳಿದ್ದಾರೆ, ಕೆಲವು ಹೆಸರನ್ನ ಮಾತ್ರ ಹೇಳಿದ್ದೀರಿ. ಆ ಸಭೆಯಲ್ಲಿ ನಾನು ಹೇಳಿದ್ದೆ ಏನಂತ ಹೇಳಿದ್ರೆ, ಬ್ರಿಟಿಷರ ಕಾಲದಲ್ಲಿ ಒಂದು ಮೀರ್ ಸಾಧಕರಿದ್ರು, ಆ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನ ಮಾಡಿದ್ದಾರೆ, ಅದು ಅಲ್ಲಿಗೆ ನಿಲ್ಲಿಲ್ಲ ಅಂತ. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದ್ರೆ ಕೂಡ ಒಡೆದು ಆಳುವ ನೀತಿ ಇವತ್ತಿಗೆ ಕೂಡ ಮುಂದುವರಿತಾ ಇದ್ದೆ. ಅದನ್ನೇ ನಮ್ಮ ಮಧ್ಯದಲ್ಲಿ ಕೂಡ ಮಾಡ್ತಾ ಇದ್ದಾರೆ, ನಮ್ಮ ಬ್ರಾಹ್ಮಣರ ಮಧ್ಯೆ ಕೂಡ ಅದನ್ನೇ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ನಾವು ಅದನ್ನು ತಿಳ್ಕೊಳ್ಬೇಕು ಅಂತ. ನಾನು ಏನು ಮಾತಾಡ್ಲಿಲ್ಲ ಆ ಕಮೆಂಟಿನ ಬಗ್ಗೆ, ಸುಮ್ಮನೆ ಕೂತಿದ್ದೆ. ಆಗ ಸುಮಾರು 85 ವರ್ಷ ಪ್ರಾಯದ ಒಬ್ರು ಹಿರಿಯರು ಆ ಕಮೆಂಟಿಗೆ ಒಂದು ರಿಯಾಕ್ಷನ್ ಹಾಕಿದ್ರು. ಅವ್ರು ರಿಯಾಕ್ಷನ್ ಹಾಕಿದ್ದು ಏನು ಅಂತ ಹೇಳಿದ್ರೆ, ಅದು ಅದ್ಭುತವಾಗಿತ್ತು ಆ ಮಾತ್ರ. ಆ ಮಾತು ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಒಳಗೆ ಹಲವು ಸೂತ್ರ, ನಮ್ಮ ಒಳಗೆ ಹಲವು ಗೋತ್ರ, ನಮ್ಮ ಒಳಗೆ ಹಲವು ಸೂತ್ರ, ನಮ್ಮ ಒಳಗೆ ಹಲವು ಗೋತ್ರ, ಆದರೆ ನಮ್ಮ ಮೈ ಮೇಲೆ ಇರುವುದು ಒಂದೇ ಬ್ರಹ್ಮಸೂತ್ರ, ನಮಗೆಲ್ಲ ಇರುವಂತಹದ್ದು ಒಂದೇ ಮಂತ್ರ, ಅದು ಗಾಯತ್ರಿ ಮಂತ್ರ ಅಂತ.
ನಮ್ಮ ತೇಜು, ನಮ್ಮ ತೇಜು.
ನಾನು ಇವತ್ತು ಹೇಳ್ತಾ ಇದ್ದೇನೆ, ಇವತ್ತು ನಾವು ಹೇಗೆ ಗುರುತಿಸಿಕೊಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬ್ರಾಹ್ಮಣರು ಸರ್ ನಿಮಗೆ ನಿಜವಾಗಿ ನಾವು ಕೃತಜ್ಞತೆ ಹೇಳ್ತಾ ಇದ್ದೇವೆ. ಆಶ್ಚರ್ಯ ಆಗ್ಬಹುದು, ನಾವು ಯಾಕೆ ಬ್ರಹ್ಮಸೂತ್ರಕ್ಕೆ ಕೈ ಹಾಕಿದವನಿಗೆ ಇವತ್ತು ಕೃತಜ್ಞತೆ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ನೀವು ಬ್ರಹ್ಮಸೂತ್ರಕ್ಕೆ ಕೈ ಹಾಕಿ ಏನು ಮಾಡಿದ್ರಿ ಅಂತ ಹೇಳಿದ್ರೆ, ಜೇನುಗೂಡಿಗೆ ಕೈ ಹಾಕಿದಾಗೆ ಆಯ್ತು. ಆದ್ರೆ ಆ ಜೇನುಗೂಡು ಎಷ್ಟೇ ಹೊರಗೆ ಬಂದ್ರೆ ಕೂಡ ಕೂಡು ಕುಟುಂಬವಾಗಿರ್ತದೆ, ಒಟ್ಟಾಗಿ ಇರ್ತದೆ. ಅದು ಎಲ್ಲಾ ಮಕರಂದವನ್ನು ಹುಡುಕಿ ಬಂದು ಮತ್ತೆ ಸಿಹಿಯನ್ನು ನಮಗೆ ಕೊಡ್ತದೆ, ಸಿಹಿಯಾದ ಜೇನನ್ನು ಕೊಡ್ತೇವೆ. ನಮ್ಮಲ್ಲಿ ಎಷ್ಟೇ ಪಂಗಡಗಳಿರ್ಲಿ, ನಮ್ಮಲ್ಲಿ ಎಷ್ಟೇ ಒಳಪಂಗಡಗಳಿರ್ಲಿ, ಆದ್ರೆ ನಮ್ಮ ಒಳಗೆ ಇವತ್ತು ಭೇದ ಇಲ್ಲ. ನಮ್ಮ ಒಳಗೆ ನಾವು ಅಡ್ಡಗೋಡೆ ಹಾಕೊಂಡಿಲ್ಲ. ನೀವು ಮೂರ್ಖರು, ನೀವು ತಿಳ್ಕೊಂಡಿದ್ದೀರಿ ನಮ್ಮ ಒಳಗೆ ಒಂದು ಅಡ್ಡಗೋಡೆ ಉಂಟು ಅಂತ. ಅದು ನಿಮ್ಮ ಮೂರ್ಖತನದ ಪರಮಾವಧಿ. ನಿಮ್ಮ ಹಳದಿ ಕಣ್ಣಿಗೆ ನಮ್ಮ ಒಳಗೆ ಒಂದು ಭೇದ ಉಂಟು ಅಂತ ಕಾಣ್ತಾ ಇದೆ. ಅದನ್ನೆಲ್ಲಿ ಆದ್ರೂ ನೀವು ಕೆದಕಲಿಕ್ಕೆ ಬಂದ್ರೆ ಜೇನುಗೂಡಿಗೆ ಕೈ ಹಾಕಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಜೇನುಗೂಡುಗಳು ಕೋಪಗೊಂಡ್ರೆ ಎಲ್ಲ ಒಟ್ಟಾಗಿ ಬಂದು ಕಚ್ಚುತ್ತದೆ. ನೀವು ಜೀವ ಉಳದಲ್ಲಿ ಉಳಿಯುವುದಿಲ್ಲ, ನೀವು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಿಹಿಯಾದ ಜೇನನ್ನು ಕೊಟ್ಟಂತಹ ಜೇನುನೊಣಕ್ಕೆ ಅಷ್ಟೇ ಖಾರವಾದ ಬಲವಾದ ಏಟನ್ನು ಕೂಡ ಕೊಡ್ಲಿಕ್ಕೆ ಗೊತ್ತುಂಟು ಅಂತ ಮರಿಬೇಡಿ ಅಂತ. ಈ ಒಡೆದು ಆಳುವ ನೀತಿ ಅದಲ್ಲಿಗೆ ಹೋಯ್ತು. ನಮ್ಮೊಳಗೆ ಇನ್ನು ಅದನ್ನು ಬಿತ್ತಲು ಪ್ರಯತ್ನ ಮಾಡಬೇಡಿ. ಇವತ್ತು ನಾವು ಯಾವ ಕಾರಣಕ್ಕೆ ಬೇಕಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎಂಬಂತಹ ಆ ಒಂದು ಶ್ವೇತಛತ್ರದ ಅಡಿಯಲ್ಲಿ ನಮ್ಮ ಒಳಗಿನ ಯಾವುದೇ ಒಳಪಂಗಡಗಳನ್ನು ನಿಮ್ಮ ಮುಂದೆ ಹೇಳಿಕೊಳ್ಳದೆ ಒಟ್ಟಾಗಿ ಸೇರಿದ್ದೇವೆ ಅಂತ ಹೇಳಿದ್ರೆ ಇದು ಬ್ರಾಹ್ಮಣರು ಎಲ್ಲ ಒಂದೇ ಅಂತ. ಎಲ್ಲ ನದಿಗಳು ಬಂದು, ನಾವು ಸಾಗರದ ಕಿನಾರೆಯಲ್ಲಿ ಇದ್ದೇವೆ ಬಂಧುಗಳೇ, ಎಲ್ಲ ನದಿಗಳು ಬಂದು ಸೇರುವಂತಹದ್ದು ಸಮುದ್ರವನ್ನು. ಸಮುದ್ರವನ್ನು ಸೇರಿದ ನಂತರ ಅದಕ್ಕೆ ಕುಮಾರಧಾರ, ಅದಕ್ಕೆ ನೇತ್ರಾವತಿ, ಅದು ಫಲ್ಗುಣಿ, ಅದು ಪಯಸ್ವಿನಿ ಅಂತ ಹೇಳುವಂತ ಬೇರೆ ಬೇರೆ ಐಡೆಂಟಿಟಿ ಇಲ್ಲ. ಅದಕ್ಕೆ ಒಂದೇ ಇರುವಂತಹದ್ದು ಐಡೆಂಟಿಟಿ ಅಂತ ಏನು ಅಂತ ಹೇಳಿದ್ರೆ ಅದು ಸಾಗರ. ಬೇರೆ ಬೇರೆ ಪಂಗಡಗಳನ್ನು ಕೂಡಿ ಒಟ್ಟು ಸೇರಿದಂತಹದ್ದು ಒಂದೇ ಒಂದು ಆ ಸಾಗರೋಪಮ ಅಂತ ಹೇಳುವಂತದ್ದು ಇರುವಂತದ್ದು ಅದು ಬ್ರಾಹ್ಮಣ ಸಮುದಾಯ. ಇದನ್ನು ನೆನಪಿಟ್ಟುಕೊಳ್ಳಿ. ಇನ್ನೊಮ್ಮೆ ಅದನ್ನು ಕಣ್ಣಕ್ಕಲಿಕ್ಕೆ ಬರಬೇಡಿ, ಇನ್ನೊಮ್ಮೆ ಕೇಳಲಿಕ್ಕೆ ಬರಬೇಡಿ. ಇವತ್ತು ಇಲ್ಲಿ ಸೇರಿದಂತಹ ಇಷ್ಟೂ ಜನರಲ್ಲಿ ನೀವು ಯಾವ ಪಂಗಡದವರು, ನೀವು ಯಾವ ಸಮಾಜದವರು ಅಂತ ಕೇಳಿದ್ರೆ ಅವರು ಹೇಳುವಂತ ಒಕ್ಕೊರಳಿನ ಉತ್ತರ ಏನು ಅಂತ ಹೇಳಿದ್ರೆ ಎಸ್, ನಾವು ಬ್ರಾಹ್ಮಣರು ಅಂತ ಹೇಳುವಂತಹದ್ದು ಒಂದೇ ಒಂದು ನಮ್ಮ ಘೋಷವಾಕ್ಯ.
ಬ್ರಾಹ್ಮಣ ಸಮಾಜ.
ಅದಕ್ಕಾಗಿ ಮತ್ತೆ ಮತ್ತೆ ಅದನ್ನು ನೆನಪಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ನನಗೆ ಆ ನೆನಪು ಬಂದಂತದ್ದು, ಎಲ್ಲಾ ಭೇದ ಮರೆತು, ನಾವು ಎಲ್ಲೋ ಸಣ್ಣದಿರುವಾಗ ನಮ್ಮ ದಿನಗಳಲ್ಲಿ ಕಲ್ತದ್ದು, ಎಲ್ಲಾ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರ್ವ ಹಿಂದೂ ಎಲ್ಲರೂ ಒಂದು, ಇದುವೇ ನವಗಾನ ಅಂತ. ಆ ನವಗಾನದ ಒಂದು ಆ ಸೊಲ್ಲೊಡಿ, ಆ ಒಂದು ರಾಗ ಇವತ್ತು ಎಲ್ಲಿ ಇವತ್ತು ಕೇಳಿ ಬರ್ತಾ ಇದೆ. ನಾವೆಲ್ಲ ಒಂದೇ ಅಂತ ಹೇಳುವಂತಹ ನವಗಾನದ ಆ ಇದರಲ್ಲಿ ನಾವು ರೋಮಾಂಚನ ಆಗ್ತಾ ಇನ್ನೊಬ್ರು ಕೇಳಿದ್ರು ಪ್ರಶ್ನೆ, ಇನ್ನು ಕೇಳಿದ್ರು. ಯಾಕಂತ ಹೇಳಿದ್ರೆ ಇವತ್ತಿನ ಈ ವೇದಿಕೆಯ ಒಂದು ಸಾಕ್ಷಿ ಅಂತ ಕಾಣ್ತದೆ. ಇಲ್ಲಿ ಎಲ್ಲಾ ಪಕ್ಷದವರಿದ್ದಾರೆ. ಪಕ್ಷ ಭೇದ ಮರೆತು ಎಲ್ಲಾ ಪಕ್ಷದವರು ಕೂಡ ಬೆಂಬಲ ಇದ್ದುಕೊಂಡು ಇವತ್ತಿನ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ರಾಜಕೀಯಕ್ಕ ಅಂತ ಕೇಳಿದ್ರು. ಸ್ವಾಮಿ, ಬ್ರಾಹ್ಮಣರಿಗೆ ರಾಜಕೀಯ ಮಾಡಬೇಕು ಅಂತ ಹೇಳಿದ್ರೆ ಕಷ್ಟವೇ ಇಲ್ಲ. ಯಾಕೆಂದ್ರೆ ಅದು ನಮ್ಮ ರಕ್ತದಲ್ಲಿದೆ, ನಮ್ಮ ಮೆದುಳಿನಲ್ಲಿದೆ, ನಮ್ಮ ಹೃದಯದಲ್ಲಿದೆ, ನಮ್ಮ ಸಹಜವಾದಂತಹ ನಡವಳಿಕೆಯಲ್ಲಿ ನಮಗೆ ರಾಜಕೀಯ ಮಾಡ್ಲಿಕ್ಕೆ ಗೊತ್ತುಂಟು. ಆದ್ರೆ ಯಾವತ್ತೂ ರಾಜಕೀಯದ ಬೆನ್ನು ಹತ್ತಿ ಇವತ್ತಿನ ತನಕ ಬ್ರಾಹ್ಮಣ ಸಮುದಾಯ ಹೋಗ್ಲಿಲ್ಲ. ನಾವು ಅದಂತಹ ಶ್ರೀರಾಮನಂತವರನ್ನು, ಅಂತಹ ಶ್ರೀಕೃಷ್ಣ ಅಂತವರನ್ನು, ಅಂತ ಹುಕ್ಕಬುಕ್ಕರವಂತೂ ಕೊಟ್ಟಂತಹ ಒಂದು ಪರಂಪರೆಯಲ್ಲಿದ್ದೇವೆ ಹೊರತು ನಮಗೆ ಅಧಿಕಾರ ಬೇಕು, ನಮಗೆ ಅಧಿಕಾರ ಬೇಕು ಅಂತ ಹೇಳುವಂತಹ ರಾಜಕೀಯಕ್ಕಾಗಿ ನಾವು ಯಾವತ್ತೂ ಬೆನ್ನು ಹತ್ತಿ ಹೋಗ್ಲಿಲ್ಲ, ಇವತ್ತೂ ಹೋಗುದಿಲ್ಲ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಯಾವುದೇ ರಾಜಕೀಯ ತಳಹದಿಯಲ್ಲಿ ನಾವು ಮಾಡ್ತಾ ಇಲ್ಲ. ನಾವು ಬ್ರಾಹ್ಮಣ್ಯದ ತಳಹದಿಯಲ್ಲಿ, ಆ ಬ್ರಹ್ಮಸೂತ್ರದ ತಳಹದಿಯಲ್ಲಿ ಇವತ್ತಿನ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆದುದರಿಂದ ಇದು ಕಾರ್ಯಕ್ರಮ ರಾಜಕೀಯ ಪ್ರೇರಿತವಲ್ಲ. ಹಾಗಿದ್ರೆ ಮತ್ತೊಬ್ರು ಯಾರೋ ಕೇಳಿದ್ರು, ಎಲ್ಲ ಆಯ್ತಲ್ಲ, ಸಸ್ಪೆಂಡ್ ಆಗಿದೆ ಅಲ್ಲ, ಅಲ್ಲಿ ಅವರ ಮೇಲೆ ಆಕ್ಷನ್ ತಕೊಂಡಿದ್ದಾರಲ್ಲ, ಇನ್ನೂ ಕೂಡ ನೀವು ಯಾಕೆ ಮುಂದುವರಿಸ್ತಾ ಇದ್ದೀರಿ ಅಂತ ಕೇಳಿದ್ರು. ಅಷ್ಟಾಗುವ ನಾನು ಹೇಳಿದೆ, ಮಾಧ್ಯಮ ಮಿತ್ರರಿದ್ದಾರೆ, ನಿಮಗೆ ನಾವು ಪುನಃ ಅದಕ್ಕೆ ಬೇಕಾಗಿ thanks ಹೇಳ್ತೇವೆ. ಯಾಕಂತ ಹೇಳಿದ್ರೆ ಮಾಧ್ಯಮದಲ್ಲಿ ನೀವು ನೋಡಿ, ಇದು ನಾವು ಯಾವುದು ನಾವು ಹೇಳ್ತೇವೆ not from our packet ಅಂತ, ನಮ್ಮ ಕಿಸೆಯಿಂದ ತೆಗೆದು ಕೊಡ್ತಾ ಇಲ್ಲ. ನೀವು ಆ ಮಾಧ್ಯಮಗಳಲ್ಲಿ ಇವತ್ತು ನೋಡಿದ್ರೆ ನಿನ್ನೆ ದಿನ ವರದಿಯಾಗಿತ್ತು, ಬೆಂಗಳೂರಿನ ವಿಜಯನಗರದಲ್ಲಿ ಕೂಡ ಇಂತಹ ಒಂದು ಪ್ರಕರಣ ಆಗಿದೆ. ಬಂಧುಗಳೇ, ದುರಂತ ಅಂದ್ರೆ ಇದನ್ನು ಅಂತ. ಸಿಇಟಿಯ ಮುಖ್ಯಸ್ಥರಾದಂತಹ ಪ್ರಸನ್ನರು ಬಂದು ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಜನಿವಾರ ತೆಗಿಲಿಕ್ಕೆ ನಾವು ಹೇಳಲಿಲ್ಲ, ನಮ್ಮ ಎಕ್ಸಾಮಿನೇಷನ್ ನ ಯಾವುದೇ ನೀತಿ ಸಂಹಿತೆಯಲ್ಲಿ ಜನಿವಾರ ತೆಗೀರಿ ಅಂತ ಉಲ್ಲೇಖ ಇಲ್ಲ. ಆದ್ರೆ ಹಾಗಿದ್ರೆ ಯಾರು ಹೇಳಿದವರು, ಯಾಕೆ ತೆಗೆದ್ರು? ಅವರು ಕ್ಷಮೆ ಕೋರಿದ್ರು. ನೀವು ಪೇಪರ್ನಲ್ಲಿ ನೋಡಿ ಅಥವಾ ಮೀಡಿಯಾಗಳಲ್ಲಿ ನೋಡಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಕ್ಷಮೆ ಕೇಳಿದ್ದಾರೆ. ಅವರು ಕ್ಷಮೆ ಕೇಳಿದ ನಂತರ ಕೂಡ ಬೆಂಗಳೂರಿನಲ್ಲಿ ಅದು ಮರುಕಳಿಸಿದೆ, ಧಾರವಾಡದಲ್ಲಿ ಅದು ಮರುಕಳಿಸಿದೆ. ನೀವು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ, ನೀವು ನಮ್ಮಲ್ಲಿ ಕಣ್ಣು ಮುಚ್ಚಾಲೆಯ ಆಟ ಆಡ್ತಾ ಇದ್ದೀರಿ, ನಿಮ್ಮ ಕಣ್ಣು ಮುಚ್ಚಾಲೆಯ ಆಟ ನಮ್ಮಲ್ಲಿ ನಡೆಯುವುದಿಲ್ಲ. ನಮಗೆ ಒಳಗಣ್ಣನ್ನು ನೋಡುವಂತಹ ಶಕ್ತಿ ಆ ಗಾಯತ್ರಿ ಕೊಟ್ಟಿದ್ದಾಳೆ, ಇದರ ಹಿಂದೆ ಇರುವಂತಹ ಹುನ್ನಾರ ನಮಗೆ ಗೊತ್ತಾಗ್ತದೆ. ಹಾಗಾಗಿ ಮುಗಿಯಿತು ಎಂಬಂತಹ ನಿಮ್ಮ ನಾಟಕ ನಮ್ಮಲ್ಲಿ ನಡೆಯುವುದಿಲ್ಲ. ಅಂಕದ ಪರದೆಯನ್ನು ಎಳೆದಿದ್ದೀರಿ ಅಂತ ಹೇಳುವಂತಹದ್ದು ನಿಮ್ಮ ಭ್ರಮೆ. ಹಾಗಾಗಿ ಇವತ್ತು ನಮ್ಮ ಹೋರಾಟ ಮುಂದುವರಿತಾ ಇದೆ. ಇನ್ನೊಬ್ರು ಕೇಳಿದ್ರು, ಯಾಕೆ ಇದು ನಿಮ್ಮದು ಬ್ರಹ್ಮ ತೇಜೋ ಬಲ ಪ್ರದರ್ಶನ ಅಂತ ಹೇಳಿದ್ದೀರಿ ಅಂತ. ಬ್ರಹ್ಮ ತೇಜೋ ಬಲ ಪ್ರದರ್ಶನ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಅದು ಕೇವಲ ಪ್ರದರ್ಶನಕ್ಕಾಗಿ ಇಷ್ಟು ಜನ ಬರಲಿಲ್ಲ ಅಂತ. ಇಷ್ಟು ಜನ ಪ್ರದರ್ಶನಕ್ಕಾಗಿ ಬರುವಂತಹ ವಿಚಾರ ಇದ್ರೆ ಇಷ್ಟು ಹಿರಿಯರು ಬಂದು ನಮ್ಮ ಜೊತೆಯಲ್ಲಿ ನಡ್ಕೊಂಡಲ್ಲಿಂದ ಇಲ್ಲಿಗೆ ಬರ್ತಾ ಇರಲಿಲ್ಲ. ಪ್ರದರ್ಶನ ಮಾಡುದಿದ್ರೆ ಅಲ್ಲಿ ಒಮ್ಮೆ ಬಂದು ಎದುರು ಫೋಟೋಕ್ಕೆ ನಿಂತು ಮತ್ತೆ ಕಾರಿನಲ್ಲಿ ಬಂದು ಇಲ್ಲಿ ನಿಮ್ಮ ಎದುರು ಫೋಟೋಕ್ಕೆ ಪೋಸ್ ಕೊಡಬಹುದಿತ್ತು. ಆದ್ರೆ ಕೊಡ್ಲಿಲ್ಲ, ಅವರು ನಡ್ಕೊಂಡು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಪ್ರದರ್ಶನ ಅಲ್ಲ, ಇದು ನಮ್ಮ ಆತ್ಮಾಭಿಮಾನದ ಆತ್ಮಶಕ್ತಿಯ ಪ್ರತಿಫಲನ, ನೆನ್ಪಿಟ್ಟುಕೊಳ್ಳಿ. ಹಾಗಾಗಿ ನಮಗೆ ಇದು ಕಷ್ಟವೇ ಆಗ್ಲಿಲ್ಲ. ಕಾಲಾಡಿ ಸುಡ್ತಾ ಇತ್ತು, ಆದ್ರೆ ಯಾರಿಗೂ ಆಗ್ಲಿಲ್ಲ. ನೆತ್ತಿಯ ಮೇಲೆ ಸೂರ್ಯ ಸುಡ್ತಾ ಇದ್ದ, ನಮಗೆ ಏನು ಅನ್ನಿಸ್ಲಿಲ್ಲ. ಯಾಕೆ ಅನ್ನಿಸ್ಲಿಲ್ಲ ಅಂತ ಹೇಳಿದ್ರೆ ಪ್ರದರ್ಶನ ಅಲ್ಲದ ಕಾರಣ. ಪ್ರದರ್ಶನ ಆದ್ರೆ ಅದಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಮತ್ತೊಮ್ಮೆ ನಿಮಗೆ ಅದನ್ನೆಲ್ಲ ನೆನೆಸುತ್ತಾ, ಮತ್ತೆ ಯಾವುದೇ ನಾಯಕತ್ವಕ್ಕಾಗಿ ಅಲ್ಲ, ಇನ್ನೊಂದು ನಾವು ಸ್ಪಷ್ಟಪಡಿಸ್ತೇವೆ, ಯಾರು ಇವತ್ತು ನಾಯಕತ್ವಕ್ಕೆ ಅಲ್ಲದ ಕಾರಣ ಎಲ್ಲರೂ ಕೂಡ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂತ ಹೇಳುವಂತಹದ್ದನ್ನ ಎದುರಿಟ್ಟುಕೊಂಡು ಮಾಡ್ತಾರೆ. ಬಂಧುಗಳೇ, ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆ ಕೊಡುವಾಗ ಗಮನಿಸಿ, ಎದೆ ತಟ್ಟಿ ಹೇಳ್ತೇವೆ, ಆತ್ಮಶಕ್ತಿಯ ಪ್ರತೀಕವಾಗಿ ಮತ್ತೊಮ್ಮೆ ಹೇಳ್ತೇವೆ. ಇವತ್ತಿನ ಈ ಪ್ರತಿಭಟನೆಯ ಕಾರ್ಯಕ್ರಮಕ್ಕೆ ಬರುವಾಗ ನಾವು ಹೇಳಿದಂತದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ದಾಖಾ ಜಿಲ್ಲೆದ ನೇತೃತ್ವ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅನ್ಯಾನ್ಯ ವಿಪ್ರ ಸಂಘಟನೆಗಳ ಸಹಕಾರ ಮತ್ತೆ ಸಹಯೋಗದೊಂದಿಗೆ ಅಂತ. ಯಾರು ಕರೆದದ್ದು ಅಂತ ಕೇಳಿದ್ರೆ ಕೆಳಗೆ ಹೆಸರಿಲ್ಲ, ಮಹೇಶ್ ಕಜೆ ಇಲ್ಲ, ಶ್ರೀಧರ ಹೊಳ್ಳ ಇಲ್ಲ, ಅಥವಾ ಇನ್ನೊಬ್ಬರ ಹೆಸರು ಇಲ್ಲ. ಯಾಕೆ ಕೈ ಇಲ್ಲ ಅಂತ ಹೇಳಿದ್ರೆ, we believe that. ನನಗೆ ನನ್ನ ಉದ್ಯೋಗವನ್ನು ನಾನು ಹೇಳಿ ಕೇಳಿ ವಕೀಲ, ನನ್ನ ಉದ್ಯೋಗವನ್ನು ಆರಂಭ ಮಾಡುವಾಗ, ನನ್ನ ವೃತ್ತಿಯನ್ನು ಆರಂಭ ಮಾಡುವಾಗ ನನ್ನ ಗುರುಗಳು ಹೇಳಿದ್ರು ಏನಂತ ಹೇಳಿದ್ರೆ, a intelligent advocate will never die. ಆಶ್ಚರ್ಯ ಆಯ್ತು ನನಗೆ. ಒಬ್ಬ
ರಕ್ಷಣೆಗೆ ಕ್ಷಾತ್ರ ತೇಜಸ್ಸು, ಜ್ಞಾನಕ್ಕೆ ಬ್ರಹ್ಮ ತೇಜಸ್ಸು, ಕ್ಷಾತ್ರ ತೇಜಸ್ಸು, ಜ್ಞಾನಕ್ಕೆ ಬ್ರಹ್ಮ ತೇಜಸ್ಸು, ಕ್ಷಾತ್ರ ತೇಜಸ್ಸು. ಬಾಂಧವರಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಜಿಲ್ಲಾ ಪ್ರತಿನಿಧಿಯಾಗಿ ಚುನಾಯಿತ ಪ್ರತಿನಿಧಿಯಾಗಿ ನಮ್ಮೊಂದಿಗಿದ್ದಾರೆ ಶ್ರೀಯುತ ಮಹೇಶ್.
ಕೊಟ್ಟಿದ್ದಾರೆ. ಪುತ್ತಿಗೆ ಮಠಾಧೀಶರು ಈ ಬಗ್ಗೆ ಕರೆಯನ್ನ ಕೊಟ್ಟಿದ್ದಾರೆ. ಜಗದ್ಗುರುಗಳಾದಂತಹ ಶೃಂಗೇರಿ ಸಂಸ್ಥಾನದವರು ನೀವು ಬರಬೇಕು ಅಂತ ಕೇಳಿದ್ದಾರೆ. ಬಹಿರಂಗವಾಗಿ ಅವರು ಪ್ರಭುತ್ವವನ್ನು ಪ್ರಶ್ನಿಸಿದ್ದಾರೆ. ಇದಕ್ಕೆ ಮುಂದುವರಿದು ಸಿದ್ಧಗಂಗಾ ಮಠದ ಸ್ವಾಮಿಗಳು ಕೂಡ ನಮಗೆ ಇವತ್ತು ನೋಡುವಾಗ ಇಷ್ಟು ಜನ ಇಲ್ಲಿ ಬಂದ್ರಲ್ಲ, ಇವರಿಗೆ ಯಾರಿಗೆ ಕೂಡ ನಾವು ಮನೆಗೆ ಹೋಗಿ ಕರೆಯಲಿಲ್ಲ. ಇಷ್ಟು ಜನ ಬಂದ್ರಲ್ಲ, ಇವರಿಗೆ ಯಾರಿಗೆ ಕೂಡ ವೈಯಕ್ತಿಕವಾಗಿ ಇಲ್ಲಿ ಹಿರಿಯರಿದ್ದಾರೆ, ಪ್ರತಿಯೊಬ್ಬರೂ ಬಂದಂತಹದ್ದು ಸ್ವಯಂ ಪ್ರೇರಿತರಾಗಿ ತಮ್ಮ ಸ್ವಂತ ಇಚ್ಛೆಯಿಂದ ಬಂದಿದ್ದಾರೆ. ಇದು ನಮ್ಮ ಮೇಲೆ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡದ್ದು ಹೇಗೆ ಅಂತ ಹೇಳಿದ್ರೆ,
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಬ್ರಾಹ್ಮಣನ ಜನಿವಾರಕ್ಕೆ ಕೈ ಹಾಕಿದ್ದಾರೆ ಅಂತ ಹೇಳುವಂತಹ ಆ ಒಂದು ಮನೋಭಾವನೆಯಿಂದ ಬಂದ ಕಾರಣ ಇಲ್ಲಿರತಕ್ಕಂತಹ ಇಷ್ಟು ಜನರು ಕೂಡ ಬಂಟ್ವಾಳ, ಬಾಯಾರು, ಕಾಸರಗೋಡು, ಮೂಡಬಿದ್ರೆ, ನಮ್ಮ ಕಟೀಲು, ಈ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಇಲ್ಲಿಗೆ ಜನ ಬಂದಿದ್ದಾರೆ.
ದೊಡ್ಡ ತೇರು ಬ್ರಾಹ್ಮಣ ಮಹಾಸಭಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಅನ್ಯಾನ್ಯ ಸಂಘಟನೆಗಳು. ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಸುಮಾರು 8-9 ಸಂಘಟನೆಗಳಿವೆ. ತ್ರಿಮತಸ್ಥ ಬ್ರಾಹ್ಮಣರು ಇವತ್ತಿನ ದಿವಸದಲ್ಲಿ ನೀವು ತಿಳ್ಕೊಳ್ಳಿ, ತ್ರಿಮತಸ್ಥ ಬ್ರಾಹ್ಮಣರು ಎಲ್ಲರೂ ಒಟ್ಟಾಗಿದ್ದಾರೆ, ಪ್ರತಿಯೊಬ್ಬರು ಒಟ್ಟಾಗಿದ್ದಾರೆ. ಇನ್ನು ಮುಂದೆಯೂ ನಾವು ಹೀಗೆ ಇರ್ತೇವೆ. ಬಂಧುಗಳೇ, ಈ ತ್ರಿಮತಸ್ಥ ಬ್ರಾಹ್ಮಣರು ಎಲ್ಲ ಒಟ್ಟು ಸೇರಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎಂಬಂತ ಆ ತೇರಿನಲ್ಲಿ ಇವತ್ತು ನಾವು ನಮ್ಮ ಜನಿವಾರವನ್ನು ಆ ಒಬ್ಬ ವಿದ್ಯಾರ್ಥಿಯ CET ಎಕ್ಸಾಮಿಗೆ ಹೋಗ್ತಾ ಇರುವಂತಹ ವಿದ್ಯಾರ್ಥಿಯ ಆ ಜನಿವಾರವನ್ನು ತುಂಡು ಮಾಡಿದಂತಹ ಪ್ರಸಂಗ ಇದು ನಿಜಕ್ಕೂ ಖೇದಕರ. ಈ ನಿಟ್ಟಿನಲ್ಲಿ ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ಮಂಗಳೂರಿನ ಪ್ರತಿಯೊಬ್ಬ ಬ್ರಾಹ್ಮಣರು ಇವತ್ತು ನಾವಿಲ್ಲಿ ಸೇರಿಕೊಂಡಿದ್ದೇವೆ. ನಮ್ಮದೇ ಆದಂತಹ ಒಂದು ಪ್ರತಿಭಟನೆಯನ್ನು ಮಾಡುವುದು ಯಾರ ವಿರುದ್ಧವಲ್ಲ, ಯಾರ ವಿರುದ್ಧ ಷಡ್ಯಂತ್ರವಲ್ಲ. ಇದು ನಾವು ನಮ್ಮದೇ ರಕ್ಷಣೆಗಾಗಿ ನಾವು ಮಾಡ್ತಾ ಇದ್ದೇವೆ. ಇಂದಿನಿಂದ ಎಲ್ಲ ಬ್ರಾಹ್ಮಣರು ಒಗ್ಗಟ್ಟಿತರಾಗಿ ನಾವು ಮುಂದಿನ ದಿವಸಗಳಲ್ಲಿ ನಮ್ಮ ಬ್ರಾಹ್ಮಣಕ್ಕೆ ಏನಾದ್ರು ಕೇಡು ಬಂದ್ರೆ ಖಂಡಿತವಾಗಿಯೂ ನಾವು ಪ್ರತಿಭಟಿಸ್ತೇವೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ಇವತ್ತಿನ ದಿವಸದಲ್ಲಿ ನಮ್ಮೊಂದಿಗೆ ಎಲ್ಲ ಬಂಧುಗಳಿದ್ದಾರೆ. ನಮ್ಮ ಈ ಭಾಗದಲ್ಲಿರುವಂತ 8-9 ಉಪಪಂಗಡಗಳಿವೆ. ಆ 8-9 ಉಪಪಂಗಡಗಳ ಪ್ರತಿಯೊಬ್ಬ ಪ್ರತಿನಿಧಿಯು ಈ ಇದರಲ್ಲಿ ಸೇರಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾವು ತುಂಬಾ ಸಂತೋಷ ಆಗ್ತಾ ಇದೆ ಬಂಧುಗಳೇ. ಹಾಗಾಗಿ ನಮ್ಮ ಕಟೀಲಿನ ಪೂಜ್ಯರಾದಂತಹ ಲಕ್ಷ್ಮೀನಾರಾಯಣ ಆಸ್ರಣ್ಣರಿದ್ದಾರೆ. ಹಾಗೇನೆ ಎಲ್ಲ ಸಮಾಜದ ಪ್ರಮುಖರು ಇಲ್ಲಿದ್ದೀರಿ.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ.
ಎಲ್ಲ ಬಾಂಧವರೇ, ಮತ್ತೊಮ್ಮೆ ಎಲ್ರಿಗೂ ಸ್ವಾಗತವನ್ನು ಬಯಸುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಪ್ರಸ್ತಾವನೆಯ ಮಾತುಗಳೆಂದೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಇದು ಪತ್ರಿಕಾ ಬಾಂಧವರು, ಮಾಧ್ಯಮ ಪ್ರತಿನಿಧಿಗಳನ್ನು ಸಹ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ
He will set up a firm ಅಂತ ಹೇಳಿದ್ರು. He will set up a firm ಅಂತ ಹೇಳಿದ್ರೆ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ವ್ಯಕ್ತಿಯಾಗಿ ಎಲ್ಲಿಯೂ ಗುರುತಿಸಿಕೊಳ್ಳುವುದಿಲ್ಲ, ಒಂದು ಸಮಷ್ಟಿಯಾಗಿ, ಒಂದು ಸಂಸ್ಥೆಯಾಗಿ, ಒಂದು ಫರ್ಮ್ ಆಗಿ ಗುರುತಿಸಿಕೊಳ್ತಾರೆ. ಆ ವ್ಯಕ್ತಿ ಕೂಡ ಹೋದರೆ ಕೂಡ ಆ ಸಂಸ್ಥೆ ಇರ್ತದೆ. ಹಾಗಾಗಿ ಇವತ್ತು ಯಾರೂ ನಾಯಕರಾಗಿ ಗುರುತಿಸಿಕೊಳ್ಳುವ ಇಲ್ಲಿ ಸೇರಿದ ಇಷ್ಟೂ ಜನರ ಮನಸ್ಸಿನಲ್ಲಿ ಇರತಕ್ಕಂತಹ ಭಾವನೆ ಏನು ಅಂತ ಹೇಳಿದ್ರೆ, ನಾವು ಮಾಡ್ತಾ ಇರತಕ್ಕಂಥದ್ದು ಗುರು ಸೇವೆ ಅಂತ. ಯಾಕೆಂತ ಹೇಳಿದ್ರೆ ನಮ್ಮ ಈ ಕೆಲವು ದಿವಸಗಳಲ್ಲಿ ನೀವು ನೋಡಿದ್ರೆ ಮಾಧ್ಯಮಗಳಲ್ಲಿ ಬಂದಿದೆ, ನಮ್ಮ
ಮೇಲಿನ ದೌರ್ಜನ್ಯಕ್ಕೆ, ಬ್ರಾಹ್ಮಣರ ಮೇಲಿನ ದೌರ್ಜನ್ಯಕ್ಕೆ ಯಜ್ಞೋಪವೀತಂ, ಯಜ್ಞೋಪವೀತಂ, ಯಜ್ಞೋಪವೀತಂ. ಸ್ವಲ್ಪ ಎಲ್ಲರಿಗೂ ಸಹ ಇಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲರೂ ಬಿಟ್ಟು ಹೋಗ್ಬೋದು ಹೇಳಿದ್ರೆ, ಆದ್ರೆ ಒಂದು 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 ಸತ್ಯ, ಎಲ್ಲರ ಒಂದು ಶಕ್ತಿ ಒಟ್ಟಿಗೆ ಇದ್ದದ್ರಿಂದ ಇವತ್ತು ಈ ಮಟ್ಟಕ್ಕೆ ನಾವು ಇಲ್ಲಿ ಈ ಕಾಲ್ನಡಿಗೆ ಜಾಥವನ್ನು ಅತ್ಯಂತ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ಬ್ರಾಹ್ಮಣ
ಬ್ರಹ್ಮದ್ವೇಷ ಮಾಡೋರು ವಂಶನಾಶ. ಶೈವ ಶಕ್ತಿ ಅಡಗಿಸುವಂತ ಬ್ರಹ್ಮದ್ವೇಷ ಮಾಡು ವಂಶನಾಶ. ಬ್ರಹ್ಮದ್ವೇಷ ಮಾಡೋರು ವಂಶನಾಶ. ಬ್ರಹ್ಮ ಎಂದರೆ ಬ್ರಾಹ್ಮಣನಲ್ಲ, ಬ್ರಹ್ಮ ಎಂದರೆ ಬ್ರಾಹ್ಮಣನಲ್ಲ, ಬ್ರಾಹ್ಮಣನೆಂದರೆ ದೊಡ್ಡವನಲ್ಲ. ದೊಡ್ಡವ ದೇವರು ತಿಳಿದವ ಬಲ್ಲ, ತಿಳಿದವರಿದ್ದರೆ ಜಗಳವೇ ಇಲ್ಲ. ಬ್ರಹ್ಮದ್ವೇಷ ಮಾಡೋರು ವಂಶನಾಶ. ಬ್ರಹ್ಮದ್ವೇಷ ಮಾಡೋರು ವಂಶನಾಶ. ಸೂರ್ಯನು ಉದಯಿಪ ಹಿಂದೂಸ್ತಾನ, ಚಂದ್ರ ಮಾಡಗುವ ಹಿಂದೂಸ್ತಾನ. ಸೂರ್ಯನು ಉದಯಿಪ ಹಿಂದೂಸ್ತಾನ, ಚಂದ್ರ ಮಾಡಗುವ ಹಿಂದೂಸ್ತಾನ. ಭಾವಿಸಲೊಂದೇ ಜನ್ಮ ಸ್ಥಾನ, ಅಖಂಡವಾಗಲಿ ಹಿಂದೂಸ್ತಾನ. ಭಾವಿಸಲೊಂದೇ ಜನ್ಮಸ್ಥಾನ, ಅಖಂಡವಾಗಲಿ ಹಿಂದೂಸ್ತಾನ. ಬ್ರಹ್ಮದ್ವೇಷ ಮಾಡೋರ್ ವಂಶನಾಶ. ಬ್ರಹ್ಮದ್ವೇಷ ಮಾಡೋರ್ ವಂಶನಾಶ.
ಸಂಸ್ಕಾರ ಇದು ಉಳಿಬೇಕು ಅನ್ನೋ ದೃಷ್ಟಿಯಿಂದ ಅವರು ಮುಂದಿದ್ದಾರೆ.
ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಯಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ನಾವೆಲ್ಲ ಈಗಾಗಲೇ ಹೇಳಿದಂತೆ
ಅಲ್ಲ, ಒಬ್ಬ ವಿದ್ಯಾರ್ಥಿಯ ಭವ್ಯ ಭಾರತದ ಮುಂದಿನ ಆಸ್ತಿ ಆಗಬಹುದಾಗಿದ್ದ ವ್ಯಕ್ತಿಯ ಭವಿಷ್ಯವನ್ನು ಇಂದು ಸರಿಪಡಿಸಲಾರದ ತಪ್ಪು ನಡೆದು ಹೋಗಿದೆ. ಬಡಪಾಯಿ ವಿದ್ಯಾರ್ಥಿಗಳು ತಮ್ಮದಲ್ಲದ ತಪ್ಪಿಗೆ ಬಲಿಪಶುಗಳಿದ್ದಾರೆ. ಅದಕ್ಕೆ ಹೇಳಿದ್ ನಾನು CET ಎಕ್ಸಾಮಿನ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರಾದಂತಹ ಪ್ರಸನ್ನ ಅವರು ಹೇಳಿದ್ದಾರೆ, ಜನಿವಾರ ತೆಗಿಬೇಕು ಅಂತ ಎಲ್ಲಿಯೂ ನಮ್ಮ ನಿಯಮದಲ್ಲಿ ಇಲ್ಲ ಅಂತ. ಮತ್ತೆ ಅದನ್ನ ನೆನಪಿಸ್ತಾ ಇದ್ದೇನೆ. ಇಲ್ಲ ಅಂತ ಹೇಳಿದ ನಂತರ ಯಾರು ದೂರ ಅವ್ರು ಯಾರಿಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಅದು ಆಯಾಯ ಪ್ರದೇಶದ DC ಅವರು, ಆಯಾಯ ಪ್ರದೇಶದ SP ಅವರು ಅವರ ಮಾಡಬೇಕಾಗಿತ್ತು, ಅವರು ಮಾಡಲಿಲ್ಲ. ಹಾಗಾಗಿ ಅವರು ಮಾಡದ ತಪ್ಪಿಗೆ ನಾವು ಕ್ಷಮೆ ಕೇಳ್ತೇವೆ ಅಂತ. ಇದೊಂದು ಕಪಾಳಕ್ಕೆ ಹೊಡೆಯುವುದು, ತಪ್ಪಾಯಿತು ಅಂತ ಹೇಳುದು. ಇದು ಯಾವ ಕಾಲದ್ದು? ಇನ್ನೂ ಕೂಡ ನಾವು ಕೆಲವು ವಿಷಯದಲ್ಲಿ ಗಾಂಧಿ ಯುಗದಲ್ಲಿ ಇದ್ರೆ ಕೂಡ ಮತ್ತೆ ಈಗ ನಾವು ಜೆಟ್ ಯುಗದಲ್ಲಿದ್ದೇವೆ. ಈಗ ಆ ಗಾಂಧಿ ಯುಗದಲ್ಲಿಲ್ಲ, ಈಗ ಜೆಟ್ ಯುಗದಲ್ಲಿದ್ದೇವೆ. ಹಾಗಾಗಿ ಕಪಾಳಕ್ಕೆ ಕೊಟ್ರೆ ಕೂಡ ಸುಮ್ಮನೆ ಕೂತ್ಕೊಳ್ತೇವೆ ಅಂತ ಹೇಳುವಂತದ್ದನ್ನ ಗ್ರಹಿಸುವುದು ಬೇಡ, ಅದು ನಿಮ್ಮ ಭ್ರಮೆ. ನೋಡಿ, ಈಗ ಮತ್ತೊಮ್ಮೆ ನೆನಪಿಸ್ತಾ ಇದ್ದೇನೆ. ಸನ್ಮಾನ್ಯರಾದಂತಹ ವೇದವ್ಯಾಸ್ ಕಾಮತ್ರು ಬಂದ್ರು, ಸತೀಶ್ ಕುಂಪಳ ಅವರು ಬಂದ್ರು. ಸರ್, ಅವರಿಗೆಲ್ಲ ಗೊತ್ತುಂಟು, ಅವರ ಎದುರೇ ಇದನ್ನ ಹೇಳುವಂತದ್ದು. ಯಾರನ್ನ ಕೂಡ PS Prakash ಅವರು ಕೂಡ ಈಗ ಈ ಸಂದರ್ಭದಲ್ಲಿ ನಮ್ಮ ಜೊತೆ ಸೇರಿದ್ದಾರೆ. ನಮಗೆ ಖುಷಿ ಕೊಟ್ಟಂತದ್ದು ಏನು ಅಂತ ಹೇಳಿದ್ರೆ, ನಾನು ಹಾಗೆ ಹೇಳಿದೆ, ಮತ್ತೊಮ್ಮೆ ಉಲ್ಲೇಖಿಸ್ತಾ ಇದ್ದೇನೆ ಸರ್, ಯಾರನ್ನು ಕೂಡ ಇಂತಹ ನಮಿವಾರವನ್ನು ಕತ್ತರಿಸುವಂತೆ ಮಾಡಿದುದು ಶ್ರದ್ಧಾವಂತ ಬ್ರಾಹ್ಮಣರ ಧಾರ್ಮಿಕ ಭಾವನೆಗೆ
ಕಾಲೇ ವರ್ಷದ ಪರ್ಜನ್ಯ ಪೃಥ್ವಿ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನ ಸಂತು ನಿರ್ಭಯ ಅಂತ ನಿತ್ಯ ದೇವರಲ್ಲಿ ಪ್ರಾರ್ಥನೆ ಮಾಡಿ ಲೋಕದ ಸಂರಕ್ಷಣೆಗೋಸ್ಕರ, ಲೋಕದ ಹಿತಕ್ಕೋಸ್ಕರ ಪ್ರಾರ್ಥನೆ ಮಾಡುವಂತಹ ಒಂದು ಸಮಾಜ ಬ್ರಾಹ್ಮಣ ಸಮಾಜ.
ಬಹುಶಃ ಅವರ ಮನೆಯದ್ದು ಸ್ವಂತದಕ್ಕಿಂತಲೂ ಹೆಚ್ಚು ಲೋಕಕ್ಷೇಮಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಆದ್ರಿಂದ ಹಿಂದಿನಿಂದಲೂ ಧಿಯೋ ಯೋನ ಪ್ರಚೋದಯಾತ್ ಎಂಬಂತಹ ಗಾಯತ್ರಿ ಮಂತ್ರದಿಂದ ತಮ್ಮದಾದಂತಹ ಆತ್ಮಬಲವನ್ನು, ದೈವ ಶಕ್ತಿಯ ಅನುಗ್ರಹವನ್ನು ಪಡೆದುಕೊಂಡು ದೇವತಾರಾಧನೆ, ಪೂಜೆ ಪುನಸ್ಕಾರಗಳಿಂದ ಇಡೀ ಸಮಾಜದ ಏಳಿಗೆಗಾಗಿ ದುಡಿಯುತ್ತಿದ್ದವರು. ಅಂತಹ ಸಮಾಜದ ಏಳಿಗೆ ದುಡಿಯುವಂತಹ ಅದಕ್ಕೆ ಪ್ರತ್ಯೇಕವಾಗಿ ಅಂತಹ ಕರ್ತವ್ಯ ಮಾಡುವುದಕ್ಕೆ ವಿಶೇಷವಾಗಿ ಹೈ ವೋಲ್ಟೇಜ್ ಪವರ್ ಆಗಿ ಹೇಳಿದಾಗೆ ವಿಶೇಷವಾದಂತಹ ಜನಿವಾರ ಧಾರಣೆ, ಜನಿವಾರ ಬ್ರಾಹ್ಮಣರಿಗೆ ಮುಖ್ಯವಾದಂಥ ಒಂದು ಅವರ ಜೀವನದ ಅಂಶ. ಬಹುಶಃ ಜನಿವಾರ ಇಲ್ಲದೆ ಆ ದಿವಸ ಬ್ರಾಹ್ಮಣ ಆಹಾರವೇ ತಗೊಳ್ಳಿಕ್ಕಿಲ್ಲ, ಆ ಜನಿವಾರಕ್ಕೆ ಅಷ್ಟು ಮಹತ್ವ ಉಂಟು. ಹಾಗೆ ಬ್ರಾಹ್ಮಣರ ಜನಿವಾರ ತೆಗೆದ್ರು ಅಂತ ಹೇಳಿದ್ರೆ ಬ್ರಾಹ್ಮಣರ ಜನಿವಾರ ಅವರ ಇಡೀ ಜೀವನವನ್ನೇ ಹಾಳು ಮಾಡಿದ್ರು ಅಂತ ಲೆಕ್ಕ. ಅಂತಹ ಒಂದು ವಿಶೇಷ ಪ್ರಕಟಣೆ ಆದಾಗ ಬಹುಶಃ ಅದಕ್ಕೆ ತಕ್ಕಂತಹ ಶಿಷ್ಯ ದೇವರು ಖಂಡಿತ ಕೊಡ್ತಾರೆ. ಆದ್ರೆ ನಮ್ಮಲ್ಲಿದ್ದಂತಹ ಆತ್ಮಶಕ್ತಿ ಬಲದಿಂದ ನಾವೆಲ್ಲ ಅದನ್ನು ಪ್ರತಿಭಟಿಸಬೇಕಾದ ಕರ್ತವ್ಯ. ಆ ನಿಟ್ಟಿನಲ್ಲಿ ಎಲ್ಲ ಬ್ರಾಹ್ಮಣ ಸಮಾಜ ಒಟ್ಟು ಸೇರಿ ನಾವು ಪ್ರತಿಭಟಿಸ್ತಾ ಇದ್ದೇವೆ. ದೇವತಾನುಗ್ರಹ ಆಗಲಿ. ನಾವು 10 ಮಂದಿ ಒಟ್ಟು ಸೇರಿ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಯಾವ ರೀತಿ 10 ಮಂದಿ ಪ್ರಾರ್ಥಿಸಿದಾಗ ದೇವಿ ಉದ್ಭವ ಆದ್ಲು, ಅದೇ ರೀತಿ ದೇವರು ಬಂದು ಇದನ್ನೆಲ್ಲ ದೂರೀಕರಿಸ್ತಾರೆ ಎಂಬಂತಹ ದೃಢ ವಿಶ್ವಾಸ. ಅದೇ ದುಷ್ಟರನ್ನು ಶಿಷ್ಯ ಮಾಡುವಂತಹ ಪ್ರಮೇಯಗಳು ತುಂಬಾ ಹಿಂದಿನ ಕಾಲದ ಪುರಾಣದಲ್ಲಿ ನಡೀತದೆ, ಖಂಡಿತ ಈ ಕಾಲದಲ್ಲಿ ಅಂತ ನಡೀತದೆ. ಇದರ ದುಷ್ಟರು ಯಾರು ಅಂತ ದೇವರು ಹುಡುಕಿ ಕೊಟ್ಟು ಅವರಿಗೆ ಅದಕ್ಕೆ ತಕ್ಕಂತಹ ಶಿಷ್ಯ ಆಗುವುದರೊಂದಿಗೆ ಸನಾತನ ಧರ್ಮದ ಉದ್ಧಾರ ಅಂತ ಹೇಳಿದ್ರೆ ಅದು ಇಡೀ ದೇಶದ ಉದ್ಧಾರ. ಆ ಸನಾತನ ಧರ್ಮ ಇನ್ನಷ್ಟು ಬೇರೆ ಬರುವಂತಾದಾಗ ನಮಗೆಲ್ಲರಿಗೂ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುವಂತಹ ಒಂದು ಒಳ್ಳೆಯ ಧರ್ಮ. ಅದರ ಅಡಿಯಲ್ಲಿ ನಾವು ಮುಂದೆ ಬೆಳಗೋಣ ಅಂತ ಹೇಳ್ತಾ ಇಂತಹ ನಮ್ಮ ಒಂದು ಒಳ್ಳೆಯ ಕೆಲಸಕ್ಕೆ ಆ ದೇವರ ದಯೆ ಪೂರ್ಣ ಕೂಡಿ ಬಂದು ನಾವೆಲ್ಲ ಯಶಸ್ವಿಯಾಗಿ ಜೀವನ ಸಾಗಿಸುವಂತೆ ದೇವರು ನಮಗೆಲ್ಲ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಡುವಂತೆ ಆಗಲಿ. ಇಂತಹ ದುಷ್ಟಶಕ್ತಿಗಳೆಲ್ಲ ನಿಗ್ರಹವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.